ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಗೆ ಕೆಲವೇ ದಿನಗಳು ಮಾತ್ರ ಬಾಕಿ ಉಳಿದಿದ್ದು, ರಾಮ ಭಕ್ತರಲ್ಲಿ ಸಂಭ್ರಮ ಮನೆ ಮಾಡಿದೆ. ರಾಮಮಂದಿರ ಉದ್ಘಾಟನೆಗೂ ಮುನ್ನ ರಾಮನ ಬಂಟ ಹನುಮಂತನ ಜನ್ಮಸ್ಥಳವಾದ ಅಂಜನಾದ್ರಿ ಕೂಡ ಸಂಭ್ರಮ ಹೆಚ್ಚಿಸುತ್ತದೆ. ರಾಮಮಂದಿರ ಉದ್ಘಾಟನೆಯ ಸಮಯದಲ್ಲಿ ಅಂಜನಾದ್ರಿಯಲ್ಲೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಆ ಮೂಲಕ ಹನುಮಂತನ ನಾಡಿನಿಂದ ಪ್ರಭು ಶ್ರೀರಾಮನಿಗೆ ಗೌರವ ಸೂಚಿಸಲು ಸಿದ್ಧತೆಗಳು ಆರಂಭವಾಗಿವೆ. ದಶಕಗಳ ಹೋರಾಟದ ಫಲವಾಗಿ ಅಯೋಧ್ಯೆಯಲ್ಲಿ ಇದೀಗ ರಾಮಮಂದಿರ ನಿರ್ಮಾಣವಾಗುತ್ತಿದೆ. ಜನವರಿ 22ರಂದು ರಾಮಮಂದಿರ ಉದ್ಘಾಟನೆಯಾಗಲಿದ್ದು, ಇದು ದೇಶದ ಬಹುಸಂಖ್ಯಾತ ರಾಮಭಕ್ತರಲ್ಲಿ ಸಂಭ್ರಮ ಹೆಚ್ಚಿಸಿದೆ. ಇನ್ನು ಅಯೋಧ್ಯೆಯ ರಾಮನಿಗೂ ನಮ್ಮದೇ ರಾಜ್ಯದ ಕೊಪ್ಪಳ ಜಿಲ್ಲೆಗೂ ಅವಿನಾಭಾವ ಸಂಬಂಧವಿದೆ. ಯಾಕೆ ಅಂದ್ರೆ ಸೀತೆಯನ್ನ ಹುಡುಕಿ ಹೊರಟಿದ್ದ ರಾಮ ಕಿಷ್ಕಿಂದೆಯಲ್ಲಿ ಆಶ್ರಯ ಪಡೆದಿದ್ದ. ಈ ವೇಳೆ ವಾಲಿಯನ್ನ ಹತ್ಯೆ ಮಾಡಿದ್ದ ರಾಮನಿಗೆ ಕಿಷ್ಕಿಂದೆಯ ವಾನರ ಸೇನೆ ಮತ್ತು ಹನುಮಂತರು ಬೆನ್ನೆಲುಬಾಗಿ ನಿಂತಿದ್ರು. ಇದೆಲ್ಲವೂ ಕೂಡ ವಾಲ್ಮೀಕಿಯ ರಾಮಾಯಣದಲ್ಲಿ ಉಲ್ಲೇಖವಾಗಿದೆ. ಈ ಹಿನ್ನೆಲೆ ಅಯೋಧ್ಯೆಯಲ್ಲಿನ ಸಂಭ್ರಮವನ್ನ ಸಂಭ್ರಮಿಸಲು ಅಂಜನಾದ್ರಿಯಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮ ಕುರಿತು ಅರ್ಚಕರಾದ ವಿದ್ಯಾವ್ಯಾಸರು ಹೇಳಿದ್ದು ಹೀಗೆ.
इस क्षेत्र में निवास किया है लगभग 4 महीना और काफ़ी महत्वपूर्ण और प्रसिद्ध जगह है ये। यहाँ पास में पंपा सरोवर है, जो बोलते विश्व में 4 सरोवरों में एक सरोवर माना जाता पंपा सरोवर को। अंजनी पर्वत जहाँ हम अभी खड़े हैं, अंजनाद्री बेटा पर राम जी जब लंका से विजय करके वापस आ रहे थे तब अंजनी से मुलाकात करने के लिए यहाँ आए थे और यहाँ पर अंजनी को आशीर्वाद दिया था राम जी और इसके बाद फिर अयोध्या के लिए रवाना हुए थे। अभी
ಇನ್ನು ರಾಮನು ರಾವಣನನ್ನ ಕೊಂದು ಸೀತೆಯನ್ನ ಬಿಡಿಸಿಕೊಂಡು ಮರಳುವಾಗ ಅಂಜನಾದ್ರಿಗೆ ಭೇಟಿ ನೀಡಿದ್ದರಂತೆ. ಈ ವೇಳೆ ಹನುಮಂತನ ಸೇವೆಯನ್ನ ಸ್ಮರಿಸಿದ್ದ ರಾಮ ಹನುಮಂತನ ತಾಯಿ ಅಂಜನಾದೇವಿಗೆ ಆಶೀರ್ವಾದ ಮಾಡಿ ಅಯೋಧ್ಯೆಗೆ ಪ್ರಯಾಣ ಬೆಳೆಸಿದ್ದಂತೆ. ಎಷ್ಟೆಲ್ಲ ಪುರಾಣ ಪ್ರಸಿದ್ಧಿಯಾಗಿರುವ ಅಂಜನಾದ್ರಿಯಲ್ಲಿ ಪ್ರಭು ಶ್ರೀರಾಮನಿಗೆ ಗೌರವ ಸಲ್ಲಿಸಲು ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ.